Etthinabuja trekking ಪ್ಲೇಸ್ನ ಇವಾಗ ಬಿಡ್ತಾ ಇದ್ದೀವಿ. ದೇವ್ರ ಮನೆ ಹೋಗೋ ಪ್ಲಾನ್ ಇದೆ. ಹನ್ನೊಂದು ಕಿಲೋಮೀಟರ್ ಆಗುತ್ತೆ ಅಂತ ತೋರಿಸ್ತಾ ಇದೆ. ಲಾಸ್ಟ್ ಟೈಮ್ ದೇವ್ರ ಮನೆ ಹೋದಾಗ ನಮ್ಗೇನು ವ್ಯೂ ಕಾಣಿಸಿಲ್ಲಲ್ಲ ಬಾಸ್?
ಹೌದು ಹೌದು ಬಸ್.
ಹಂಗೆ ಒಂದು ವಿಸಿಟ್ ಕೊಟ್ಟ ಎಕ್ಸಿಟ್ ಆಗೋಣ. Yes, we are in Devaramane. ಹಿಂಗೆ ಹಾಕಿ ಬಾಸ್, ಇಲ್ಲ ನೆರಳಲ್ಲಿ. ಬಾಸ್, ಇವಾಗ ದೇವರ ಮನೆ ಬಂದ್ವಿ. ಲಾಸ್ಟ್ ಟೈಮು ಈ ಒಂದು ಪ್ಲೇಸ್ಗೆ ವಿಸಿಟ್ ಕೊಟ್ಟಿದ್ದಾಗ ಫುಲ್ ಫಾಗಿಂದ ಕವರ್ ಆಗ್ಬಿಟ್ಟಿತ್ತು. ಇಲ್ಲೆಲ್ಲ ಪಾರ್ಕಿಂಗ್ ಇತ್ತು ಅನ್ನೋದೇ ಕಾಣಿಸ್ತಾ ಇರ್ಲಿಲ್ಲ. ಎಲ್ಲ ರೆಡಿ ಇದ್ದೀರಾ ದೇವ್ರ ಮನೆಗೆ?
ನಾನಂತೂ ಪಕ್ಕ ರೆಡಿ.
ನೀನ್ ಪಕ್ಕ ರೆಡಿ ಇರ್ತೀಯಾ? ಮೂರು ಪ್ಯಾಕೆಟ್ ಬಿಸ್ಕೆಟ್ ತಿಂದಿದ್ದಲ್ಲ ಇವನೆಲ್ಲ. ದೇವರಲ್ಲಿ ದೇವರಲ್ಲಿ ಅಂತ ಕೇಳ್ತಿದ್ಯಾ? ಪ್ರಕೃತಿನೇ ದೇವ್ರು, ಅಲ್ಲಿ ಮುಂದೆ ಹೋಗೋ ದೇವಸ್ಥಾನ ಇದೆ. ಹೋಣ ಬನ್ನಿ. ಮಧ್ಯಾಹ್ನ ಬರೋಬ್ಬರಿ ಮೂರು ಗಂಟೆ ಆಗ್ತಾ ಬರ್ತಾ ಇದೆ. ನಮ್ದಿನ್ನೂ ಊಟ ಆಗಿಲ್ಲ ಬಸ್ಸು. ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಹಂಗೆ ಬಂದ್ವಿ. ಹೊಟ್ಟೆ ಹಸಿತಾ ಇದೆ ಬೇರೆ. ಆದ್ರೆ ದೇವ್ರ ಮನೆ ನೋಡೋ ಒಂದು ತವಕ ಇಲ್ಲಿ ತನಕ ಹೊಟ್ಟೆ ಹಸುನ ತಡ್ಕೊಂಡು ಬರೋಂಗಾಗಿದೆ. ಒಂದು, ಎರಡು, ಈ ಕಡೆ ಮೂರು, ಈ ಮೂರು ಭಾಗದಲ್ಲೂ ನಾವು ವ್ಯೂಗಳನ್ನ ಹೋಗಿ ನೋಡಿ ಎಂಜಾಯ್ ಮಾಡ್ಕೊಬೋದು. ಮೇಲೆ ಹೋಗೋಣ, ಎಲ್ಲ ವ್ಯೂ ಪಾಯಿಂಟ್ಗೆ ಹೋಗೋಣ. ಆ ಕಡೆನೂ ಆ ಕಡೆ ಆ ಕಡೆ ಎಲ್ಲ ಹೋಗ್ಬೋದು. ಈಗ ಮೊದಲನೇದಾಗಿ ಆ ಕಡೆಯಿಂದ ಬರೋತ್ತಿಗೆ ಎಡಬದಿಲಿರುವಂಥ ವ್ಯೂ ಪಾಯಿಂಟ್ನ ತೋರಿಸ್ತಿದ್ದಾರೆ.
ಓದ್ತಿದ್ದಾನೆ.
ಅವನಿಗೆ ಕೊಡಿಸ್ಬಾರ್ದಿತ್ತು ಮಾರ್ರೆ ಬಿಸ್ಕೆಟು. ನೋಡಿ ಇವಾಗ ಹೆಂಗೆ ಹೋಗ್ತಿದ್ದಾನೆ boss. One of the favourite place. Wow, ದೇವ್ರ ಮನೆ ನೋಡಿ ಬಾಸ್ ಹೇಗಿದೆ ಅಲ್ಲ. ವಾ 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 ವಾ, beautiful, wonderful, full full. Bus last time ಬಂದಿದ್ದಾಗ ಫುಲ್ಲು ಫಾಗಿಂದ ಕವರ್ ಆಗ್ಬಿಟ್ಟಿತ್ತು, ಏನು ಕಾಣ್ತಾ ಇರಲಿಲ್ಲ ನಮಗೆ. ಈ ಭಾಗದಲ್ಲಿ ಇಲ್ಲಿತ್ತು, ಇಲ್ಲಿ ಇದ್ದವರೇ ನಮಗೆ ಸರಿಯಾಗಿ ಕಾಣ್ತಿರ್ಲಿಲ್ಲ. ಆದರೆ ಈ ಬಾರಿ ನೋಡಿ ಸಕ್ಕತ್ತಾಗಿ ಕಾಣ್ತಾ ಇದೆ ಮಾತ್ರ. ಆದರೆ ಏನಂದರೆ ಮಳೆಯಲ್ಲಿ ಮಿಸ್ಟ್ ತುಂಬಿಕೊಂಡಿರುತ್ತೆ, ಕೆಲವೊಮ್ಮೆ ನಮಗೆ ವ್ಯೂಗಳು ಕಾಣಿಸಲ್ಲ. ಆದರೆ ಮಳೆಯಲ್ಲಿ ಬಂದರೆ ಬೆನಿಫಿಟ್ ಏನಂದರೆ ಮೋಡಗಳೆಲ್ಲ ಇಲ್ಲೇ ಕೈಗೆ ಸಿಗುವಂತೆ ಎಲ್ಲ ಇಲ್ಲೇ ತುಂಬಿಕೊಂಡಿರುತ್ತೆ. ಅದು ನೋಡೋ ಮಜಾನೇ ಬೇರೆ. ದೇವ್ರ ಮನೆ ನಿಜಕ್ಕೂ ಸ್ವರ್ಗ. ಯಾಸ್, ಬ್ಯೂಟಿಫುಲ್ ಆಗಿದೆ. ಎಲ್ಲ ಸ್ಟನ್ ಆಗಿದ್ದಾರೆ ಇವರು. ಏ ಜಾಲಿ ಮಾಡ್ತೀವಿ, ಸುಮ್ಮನೆ ಇತ್ತಿದ್ದೀರಲ್ಲ ಮಾರ್ರೆ, ಜಾಲಿ ಮಾಡ್ರ ಮಾರ್ರೆ. ಆ ಗುಡ್ಡಕ್ಕೊಂದ್ಸರಿ ಹೋಗಿ, ಈ ಗುಡ್ಡಕ್ಕೊಂದ್ಸರಿ ಹೋಗಿ ಜಾಲಿ ಮಾಡಿ.
ಅಲ್ಲಿ ನೋಡಿ ರಸ್ತೆ ಸಿಂಪಲ್ ಆಗಿ ಕಾಣುತ್ತೆ, ಅದೇ ಇಲ್ಲಿ ಮೇಲ್ಗಡೆ ಬಂದರೆ ಓ ಏನು ವ್ಯೂ ಬಸ್ಸು. ಹಾಂ, ದೇವರಮನೆ ಇಷ್ಟೊಂದು ಚೆನ್ನಾಗಿದೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಲಾಸ್ಟ್ ಟೈಮ್ ಫಾಗಿಂದ ಕವರ್ ಆಗಿತ್ತಲ್ಲ, ಏನು ಗೊತ್ತೇ ಆಗಿಲ್ಲ. ವ್ಯೂ ಪಾಯಿಂಟ್ಗಳಂತೂ ಭರ್ಜರಿ, ಇಲ್ಲೊಂದು ಅಲ್ಲೊಂದು ಎಲ್ಲ ಕಡೆ ಜನ ಹೋಗಿ ಬರ್ತಾ ಇದ್ದಾರೆ ನೋಡಿ, ಅಲ್ಲೂ ಹೋಗಿ ಬರ್ತಿದ್ದಾರೆ. ಇಲ್ಲೆಲ್ಲ ಸುತ್ತಮುತ್ತ ಹೋಗ್ಬೋದು, ಎಲ್ಲೂ ರೆಸ್ಟ್ರಿಕ್ಷನ್ ಏನು ಹಾಕಿಲ್ಲ. ಇಲ್ಲಿಗೇನೋ ನಾವು ಬುಕ್ ಮಾಡ್ಕೊಂಡು ಬರುವ ಅವಶ್ಯಕತೆ ಇಲ್ಲ. ಒಂದೊಳ್ಳೆ ಸೀಸನಲ್ಲಿ ನಮಗೆ ಟೈಮ್ ಸಿಕ್ಕಾಗ ಇಲ್ಲಿ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಅದು ಶಿವನ ಒಂದು ದೇವಾಲಯ. ನಾವು ಇಲ್ಲಿ ಈ ಭಾಗಕ್ಕೆ ಬಂದರೆ ಆ ದೇವಾಲಯಕ್ಕೂ ವಿಸಿಟ್ ಮಾಡಿ ಬರ್ಬೋದು. ಬೆಳಗಿನ ಸಮಯದಲ್ಲಿ ಮಾತ್ರ ಅಲ್ಲಿ ಪೂಜೆ ಕೈಂಕರ್ಯಗಳು ಇರ್ತವೆ ಅಂತ ಹೇಳ್ತಾ ಇದ್ರು, ಇವಾಗ ಗೊತ್ತಿಲ್ಲ. ಇವಾಗ ಆಲ್ರೆಡಿ ಒಂದೆರಡು ಪಾಯಿಂಟ್ ಹತ್ರ ಹೋಗಿ ನೋಡಿಕೊಂಡು ಬರ್ತಾ ಇದ್ದೀವಿ. ಇವಾಗ ಇಲ್ಲಿ ಕಾಣ್ತಿದೆಯಲ್ಲ, ಏನೋ ಡಬ್ಬದ ರೀತಿ ನಿಲ್ಸಿದ್ದಾರೆ, ಆ ಪಾಯಿಂಟ್ ಹತ್ರ ಹೋಗ್ಬರೋಣ. ನಾವು ಸ್ವಲ್ಪ ಭಾರಿ ಲೇಟಾಗಿ ಬಂದ್ವಿ ಅಂತ ಅನಿಸ್ತಾ ಇದೆ. ಈ ಬಿಸಿಲಿಗೆ ಬಂದರೆ ಸ್ವಲ್ಪ ಟಯರ್ಡ್ ಆಗಿಬಿಡುತ್ತೆ. ಸ್ವಲ್ಪ ಮಾರ್ನಿಂಗ್ ವೆದರಿಗೆ ಬಂದರೆ ದೇವರಮನೆ ಅಕ್ಷರಶಃ ಸ್ವರ್ಗನೇ, ಆಲ್ರೆಡಿ ಸ್ವರ್ಗನೇ. ಆದರೆ ಮಾರ್ನಿಂಗ್ ವೆದರಿಗೆ ಅಥವಾ ರೈನಿ ವೆದರ್ಗೆ ಇನ್ನಷ್ಟು ಸಖತ್ತಾಗಿ ಕಾಣ್ತಿರುತ್ತೆ. ಇವಾಗ ಹೋಗ್ತಿರೋ ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ. ಎಸ್, ತುಂಬ ಸ್ವಲ್ಪ ದೂರ ಹೋಗ್ಬೇಕು. ಎಲ್ಲ ಮುಂದೆ ಹೋದರು, ನಿಶಾಂತ್ ಬ್ರೋ ಮಾತ್ರ ಹಿಂದೆ ಉಳ್ಕೊಂಡ್ಬಿಟ್ಟಿದ್ದಾರೆ. ಆಗ್ತಾಯಿಲ್ಲ ಈ ಪುಣ್ಯಾತ್ಮರು ಮಾರೆ, ಅಲ್ಲಿ ಹೋದ್ರಲ್ಲ ಮಾರೆ. ಇಲ್ಲಿ ಸುಮಾರು ಜನ ಇದ್ದಾರೆ ಬ್ರೋ. ಅಲ್ಲೊಂದೇ ಯಾವುದೋ ವಿಸಿಟಿಂಗ್ ಪಾಯಿಂಟ್ ಬೇರೆ ಇದೆ. ಮೋಡ ನೋಡಿ, ಏನೋ ವಿಸಿಟಿಂಗ್ ಪಾಯಿಂಟ್ ಇದೆ ಬೇರೆ. ಎಂತ ಇದೆ ಬ್ರೋ? ಯಪ್ಪ, ಸ್ವರ್ಗ, ಸ್ವರ್ಗನೇ ಇದು. ಪಾಯಿಂಟ್ ನಂಬರ್ ತ್ರೀ ಬಂದ್ವಿ ನಾವು. ವಾವ್, ಸಕ್ಕತ್ತಾಗಿ ಕಾಣ್ತಿದೆ. etthinabuja ಕ್ಕೆ ಹೋಗಿದ್ವಲ್ಲ, ಆ ಗುಡ್ಡ ನೋಡಿ ಇಲ್ಲಿಂದಾನೆ ಕಾಣ್ತಾ ಇದೆ. ಇವೆಲ್ಲ ಪಶ್ಚಿಮ ಘಟ್ಟದ ಸುಂದರ ಪ್ರದೇಶಗಳಿಗೆ ಸೇರುತ್ತೆ. ನಾವು ತೋರಿಸಿದ್ವಲ್ಲ etthinabuja ಸಹ ಪಶ್ಚಿಮ ಘಟ್ಟಕ್ಕೆ ಸೇರುತ್ತೆ. ಹಾಗೆ ಗೆಸ್ ಮಾಡಿ, ಇಷ್ಟೊಂದು ಬಿಸಿಲಿನಲ್ಲೂ ಇಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ. ಇನ್ನು ಮಳೆ ಬಂದು ಫಾಗ್ ಎಲ್ಲ ಕವರ್ ಆಗಿ ಮೋಡಗಳನ್ನೆಲ್ಲ ಕವರ್ ಆಗ್ಬಿಟ್ರೆ ಹೆಂಗೆ ಕಾಣುತ್ತೆ ಅಂತ. ಮೂರು ವ್ಯೂ ಪಾಯಿಂಟಿಂದನೂ ಸಕ್ಕದಾಗಿ ಗುಡ್ಡಗಳು ಕಾಣ್ತವೆ. ದೇವ್ರ ಮನೆಯ ಮೂರು ವ್ಯೂ ಪಾಯಿಂಟ್ಗಳನ್ನು ನೋಡ್ಕೊಂಡಾಯ್ತು. ಇನ್ನು ಹೋಗಿ ಹೊಟ್ಟೆಗೆ ಸ್ವಲ್ಪ ಏನಾದ್ರು ಹಾಕೊಳ್ಳೋಣ. ಅಲ್ಲಿ ನೋಡಿ ಅವ್ರ ಪಾಡು ನೋಡಕ್ಕಾಗ್ತಿಲ್ಲ.
ಕೆಳಗಡೆ ಬಂದ್ವಿ, ಇನ್ನು ಜನ ಬರ್ತಾನೆ ಇದ್ದಾರೆ. ವೀಕೆಂಡಲ್ಲಿ ಫುಲ್ಲು ಜನ ಇರ್ತಾರೆ, ತುಂಬ ಕ್ರೌಡ್ ಇರುತ್ತೆ. ನೀವು ಹಾಫ್ ಡೇಸಲ್ಲೇ ಬನ್ನಿ. ಹುಡುಗರು ಚಿಲ್ಲಾಗ್ತಿದ್ದಾರೆ. ಪ್ಲಾಸ್ಟಿಕ್ ಮಾತ್ರ ಅದಕ್ಕೆ ಹಾಕಿ, ಡಬ್ಬಕ್ಕೆ ಹಾಕಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಎಲ್ಲರೂ ಎಂಜಾಯ್ ಮಾಡಿದ್ರ ಬಾಸ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಸೆಕೆಂಡ್ ಟೈಮು ಆದರೆ ಫಸ್ಟ್ ಟೈಮ್ ಬಂದಷ್ಟೇ ಫೀಲಿಂಗ್. ಬಾಯ್ ಬಾಯ್ Devaramane.